ಹೈಕೋರ್ಟಲ್ಲಿ ಬಂದ್ಬಿಟ್ಟು ನಮ್ಮ ಜಡ್ಜ್ ಅವ್ರು ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾತಾಡಿದ್ರು. ನಮ್ಮ ಸಪೋರ್ಟಲ್ಲೇ ಮಾತಾಡ್ತಾ ಇದ್ದಾರೆ. ಯಾಕಂತ ನೈಟ್ ಹನ್ನೆರಡು ಗಂಟೆಗೆ ಈ ರ್ಯಾಪಿಡೋ, ಆಮೇಲೆ ರ್ಯಾಪಿಡೋ ಅದೇ ಅಂತಾರಲ್ಲ, ಒಂದು ಕೋತಿ ಇನ್ನೊಂದು ಕೋತಿನ ಫಾಲೋ ಮಾಡುತ್ತೆ ಅಂದ್ಬಿಟ್ಟು ರ್ಯಾಪಿಡೋ, ಆಮೇಲೆ ಊಬರು, ಆಮೇಲೆ ಓಲಾ ಕಂಟಿನ್ಯೂಸ್ ಆಗಿ ಬಂದು ಮೂರು ಜನನು ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ಆಪ್ಷನ್ ಓಪನ್ ಮಾಡ್ಬಿಟ್ಟು. ನೋಡಿ ಸರ್, ಇವರು ಅಮಾಯಕರು. ಇವರು ಇವ್ರಿಗೆ ಬಂದ್ಬಿಟ್ಟು ಏನು ಗೊತ್ತಿರಲ್ಲ. ಇವ್ರಿಗೆ ಮೇನ್ ಏನಿದೆ ಗೊತ್ತಾ? Commitment, commitment, commitment.
Correct.
ನಾನು ಸಾಯಂಕಾಲ ಹೋದಾಗ ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಹೆಂಡತಿ ಮಕ್ಕಳನ್ನ ಬಂದ್ಬಿಟ್ಟು ನಾನು ಹೆಂಗ್ ಸಾಕ್ಬೇಕು, ನಮ್ಮ ಅಪ್ಪ ಅಮ್ಮನ ಹೆಂಗ್ ಸಾಕ್ಬೇಕು, ಇದೇ ಇರೋದು. ರಿಸ್ಕ್ ತಗೊಂತಿರೋದು ಕಂಪನಿಗೋಸ್ಕರ ಅಲ್ಲ, ಅವ್ರವ್ರ ಫ್ಯಾಮಿಲಿಗೋಸ್ಕರ.
ಹೌದು,
ಅವ್ರವ್ರ ಫ್ಯಾಮಿಲಿಗೋಸ್ಕರ ರಿಸ್ಕ್ ತಗೊಂತಾರ ಅವ್ರು. ಅದನ್ನ ಇಟ್ಕೊಂಡು ನೀವು ಗೇಮ್ ಮಾಡಕ್ ಹೋಗ್ಬೇಕು.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಹಾಯ್ ಸದ್ರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಈಗ ಬೈಕ್ ಟ್ಯಾಕ್ಸಿ ಬಗ್ಗೆ ಸುಮಾರು ಜನ ಅಪ್ಡೇಟ್ ಕೇಳ್ತಿದ್ದಾರೆ. ಮೊದಲನೇದಾಗಿ ಬೈಕ್ ಟ್ಯಾಕ್ಸಿ ಕೆಲವರು ಕೇಳೋದೇನಪ್ಪ ಅಂದ್ರೆ ಮಾಡಬಹುದಾ ಅಂತ, ಕೆಲವರು ಹೇಳೋದು ಮಾಡಬ ಮಾಡಬಾರ್ದು ಅಂತ. ಸೊ ಈಗ ಎಲ್ಲ ಕಡೆ ಗೊಂದಲ ಆಗಿದೆ, ಮಾಡಬಹುದು, ಮಾಡಬಾರ್ದು, ಮಾಡಬಹುದು, ಮಾಡಬಾರ್ದು. ನಾವ್ ಹೇಳ್ತೀವಿ ಮಾಡಬಾರ್ದು ಅಂತ, ಬಟ್ ಒಂದಷ್ಟು ಜನ ಹೇಳೋದು ನಿಮ್ಗೇನು ಗೊತ್ತಿಲ್ಲ, ನಿಮ್ಗೆ ಅಲ್ಲಿ ಎಜುಕೇಶನ್ ಇಲ್ಲ ಅಂತ ಹೇಳಿರೋರು ಇದ್ದಾರೆ. ಸೊ ಓಕೆ, ಇದ್ರ ಚರ್ಚೆ ನಡೀತಾ ಇದೆ, ಮಾಡಬಹುದು ಮಾಡಬಾರ್ದು. ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲ ಗೊತ್ತಿದೆ ಏನೆಲ್ಲ ಆಗಿದೆ. ಈಗ ರ್ಯಾಪಿಡೋ ಕಂಪ್ನಿಯವರು ಒಂದು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಕ್ಕೆ ನಮ್ಮ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅಧ್ಯಕ್ಷ ಇದ್ದಾರೆ. ಈಗ ಅವ್ರ ಹತ್ರ ನಿಮ್ಗೆ ಕಂಪ್ಲೀಟ್ ನಿಮ್ಗೆ ಏನ್ ಕ್ವಶನ್ಸ್ ಇದೆ, ನಿಮ್ ಡೀಟೇಲ್ಸ್ ಏನಂತ ತಿಳ್ಕೊಳ್ಳೋಣ. ಸೊ ಬನ್ನಿ. ಓಕೆ ಸರ್, ನಮಸ್ಕಾರ. ಸೊ ಮೊದಲನೇದಾಗಿ ನಮ್ಮ ಚಾನಲ್ಗೆ ಅಂಡ್ ಇನ್ನೊಂದೇನಪ್ಪ ಅಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದೆ, ಸೊ ಬೈಕ್ ಟ್ಯಾಕ್ಸಿ ಈಗ ಚರ್ಚೆ ಆಗ್ತಾ ಇರೋದು ಮಾಡಬಹುದಾ ಮಾಡಬಾರ್ದಾ ಅಂತ.
ಹಾ, ನಮಸ್ಕಾರ.
ಸೊ ಅದಕ್ಕೂ ಮುಂಚೆ ನಿಮ್ ಪರಿಚಯ ಮಾಡ್ಕೊಳ್ಳಿ ಸರ್.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಲೀಂ ಅಂತ. ಆ, ಗೊತ್ತಿರತ್ತೆ ಸ್ವಲ್ಪ ಸುಮಾರು ಜನಕ್ಕೆ. ನಮ್ಮ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅಧ್ಯಕ್ಷ ನಾನು. ಸೊ ನಾನು ಇದೇ ಬೈಕ್ ಟ್ಯಾಕ್ಸಿಗೋಸ್ಕರ ಒಂದು ಹೋರಾಟನ ನಡೆಸ್ತಾ ಇರೋದು ಅದೇ, ನ್ಯಾಯ ಮಾಡಿಸಿ ನ್ಯಾಯ ಮಾಡಿಸಿ ಅಂದ್ಬಿಟ್ಟು. ಸೊ ಇದು ನನ್ನ ಇಂಟ್ರೊಡಕ್ಷನು.
ಸರ್, ಈಗ ಆ, ಈಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಎಲ್ಲರಿಗೂ ಗೊಂದಲ ಇರೋದೇ ಬೈಕ್ ಟ್ಯಾಕ್ಸಿ ಮಾಡಬಹುದಾ ಮಾಡಬಾರ್ದಾ ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಏನಿಲ್ಲ ಸರ್. ಆಕ್ಚುಲಿ ನೋಡಿ, ಕಾನೂನು ಅಂತ ಒಂದಿದೆ, ಓಕೆನಾ? ಜೂನ್ ಹದಿನಾರನೇ ತಾರೀಕು ಬಂದ್ಬಿಟ್ಟು ಸಿಂಪಲ್ ಸ್ಟಾಪ್ ಮಾಡಿಸಿ ಅಂತ ಕಾನೂನೇ ಹೇಳಿರೋದು, ಹೈಕೋರ್ಟ್ ಹೇಳಿರೋದು ಸ್ಟಾಪ್ ಮಾಡಿಸಿ ಅಂದ್ಬಿಟ್ಟು. ಅದಾದ್ಮೇಲೆ ಆ, ಎಲ್ಲಾರ್ಗೂ ಗೊತ್ತು, ಅಪ್ಡೇಟ್ಗಳು ನಾನು ಕೊಡ್ಕೊಂಡೇ ಇದ್ದೀನಿ, ಈ ತರ ಆಗ್ತಿದೆ ಹೈಕೋರ್ಟ್ ಅಲ್ಲಿ, ಈ ತರ ಆಗ್ತಿದೆ. ಈಗ ರೀಸೆಂಟ್ ಆಗಿ ಬಂದ್ಬಿಟ್ಟು ಹೈಕೋರ್ಟ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಜಡ್ಜ್ ಅವ್ರು ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾತಾಡಿದ್ರು. ನಮ್ಮ ಸಪೋರ್ಟ್ ಅಲ್ಲೇ ಮಾತಾಡ್ತಾ ಇದಾರೆ ಅವರು. ಏನಂತ, ಈ ತರ ಆಗಿದೆ ಅಂದ್ರೆ ನೋಡಿ, ಈ ತರ ಟ್ರಾಫಿಕ್ ಕಂಜೆಷನ್ ಆಗ್ತಿದೆ, ಇವ್ರ ಕಡೆಯಿಂದ ಟ್ರಾಫಿಕ್ ಕಂಜೆಷನ್ ಆಗ್ತಿದೆ ಅಂದ್ರೆ ಹೆಂಗೆ ಪ್ರೂಫ್ ಕೊಡಿ, ಈ ತರ ಕ್ವಶನ್ಗಳು ಬರ್ತಿದೆ, ಎಲ್ಲ ಬಂದಿದೆ. ಎಲ್ಲ ಕರೆಕ್ಟ್ ಆಗಿ ಹೋಗ್ತಿರುವಾಗ ಬಂದ್ಬಿಟ್ಟು ಬರೀ ಆ ಜಡ್ಜ್ಮೆಂಟ್ ನ ಬಂದ್ಬಿಟ್ಟು ಅವ್ರು ಹೇಳಿರೋದೇನಂದ್ರೆ,
ಹ್ಮ್
ಇಂಡಿವಿಜುವಲ್ ರೈಡರ್ಸ್ ಯಾರು ಸಪ್ರೇಟ್ ಆಗಿ ಅವ್ರ ಗಾಡಿ ಇಕ್ಕೊಂಡು ವೈಟ್ ಬೋರ್ಡ್ ಇಕ್ಕೊಂಡು ಓಡಿಸ್ತಾ ಇದಾರನ್ನ ಅವ್ರ ಮೇಲೆ ಬಂದ್ಬಿಟ್ಟು ಹರಾಸ್ಮೆಂಟ್, ಹಿಡಿಯೋದು, ಈ ತರ ಎಲ್ಲ ಮಾಡಕ್ ಹೋಗ್ಬೇಡಿ, ಅದಕ್ಕೆ ನಾವು ಕಾನೂನು ಕ್ರಮ ತಗೊಂತೀವಿ ಅಂತ ಇಷ್ಟೇ ಹೇಳಿರೋದು.
ಹ್ಮ್ ಓಕೆ.
ಬೈಕ್ ಟ್ಯಾಕ್ಸಿ ಬಂದ್ಬಿಟ್ಟು ಏನಕ್ಕೆ ಲೀಗಲ್ ಆಗಕ್ಕಿಲ್ಲ ಅಂತ ಕ್ವಶನ್ ಕೇಳಿದ್ದಾರೆ ಗವರ್ಮೆಂಟ್ಗೆ.
ಹ್ಮ್ ಹ್ಮ್
ಸೊ ಗವರ್ಮೆಂಟ್ ಏನು ಉತ್ತರ ಕೊಟ್ಟಿದೆ? ಒಂದ್ ತಿಂಗಳಲ್ಲಿ ಬಂದ್ಬಿಟ್ಟು ಗವರ್ಮೆಂಟ್ಗೆ ಇವ್ರು ಟೈಮ್ ಕೊಟ್ಟಿದ್ದಾರೆ, ಒಂದ್ ತಿಂಗಳಲ್ಲಿ ಬಂದ್ಬಿಟ್ಟು ನೀವು ಫ್ರೇಮ್ ವರ್ಕ್ ಮಾಡ್ತೀರಾ ಇಲ್ವಾ ಅಂತ ನಮಗ್ ತಿಳಿಸಿ.
ಹ್ಮ್ ಹ್ಮ್
ಯಾರಿಗೆ? ಹೈಕೋರ್ಟಿಗೆ ತಿಳಿಸಿ. ಅದಕ್ಕೆ ಈ ಸತಿ ಬಂದ್ಬಿಟ್ಟು ಹಿಯರಿಂಗ್ ಒಂದ್ ತಿಂಗಳು ಎಕ್ಸ್ಟೆಂಡ್ ಆಗಿರೋದು.
ಹೌದು, ಒಂದ್ ತಿಂಗಳು ಅಲ್ಲ.
ಓಕೆನಾ?
ಹ್ಮ್
ಇದು ಬರೀ ಅಲ್ಲಾಗಿರೋ ಕಾನ್ವರ್ಸೇಷನ್, ಅಲ್ಲಿ ಕಾನ್ವರ್ಸೇಷನ್ ಆಗಿರೋದು ಒಳಗಡೆ, I mean argument ಅಂತಾರಲ್ವಾ, ಆರ್ಗ್ಯುಮೆಂಟ್ ಆಗಿರೋದು.
ಹ್ಮ್
ಯಾರು ನಮ್ಮ ಅಡ್ವೊಕೇಟ್ ಜನರಲ್ಗೂ ಆಮೇಲೆ ಓಲಾ ಊಬರ್ ರ್ಯಾಪಿಡೋ ಅವ್ರಿಗೂ ಬಂದ್ಬಿಟ್ಟು ಆರ್ಗ್ಯುಮೆಂಟ್ ಆಗಿರೋದು.
ಓಕೆ.
ಈ ಆರ್ಗ್ಯುಮೆಂಟ್ ಪ್ರಕಾರ ಇಕ್ಕೊಂಡು ಬಂದ್ಬಿಟ್ಟು ಒಂದೇ ಸತಿ ಬಂದ್ಬಿಟ್ಟು ಟಕ್ಕಂತ ನೈಟ್ ಹನ್ನೆರಡು ಗಂಟೆಗೆ ಈ ರ್ಯಾಪಿಡೋ ಆಮೇಲೆ ರ್ಯಾಪಿಡೋ ಅದೇ ಅಂತಾರಲ್ಲ, ಒಂದು ಕೋತಿ ಇನ್ನೊಂದು ಕೋತಿನ ಫಾಲೋ ಮಾಡುತ್ತೆ ಅಂದ್ಬಿಟ್ಟು ರ್ಯಾಪಿಡೋ ಆಮೇಲೆ ಊಬರು ಆಮೇಲೆ ಓಲಾ ಕಂಟಿನ್ಯೂಸ್ ಆಗಿ ಬಂದು ಮೂರ್ ಜನನು ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ಆಪ್ಷನ್ ಓಪನ್ ಮಾಡ್ಬಿಟ್ರು.
ಓಪನ್ ಮಾಡಿದ್ರು, ಹೌದು.
ಓಕೆನಾ? ಇವ್ರು ಓಪನ್ ಮಾಡೋದ್ರಲ್ಲಿ ತಪ್ಪಿಲ್ಲ.
ಹ್ಮ್
ನಾವೇನ್ ಹೇಳ್ತಿರೋದು ನೋಡಿ, ಎಲ್ಲಾರು ಓಪನ್ ಮಾಡಿದ ತಕ್ಷಣ ಎಲ್ಲರಿಗೂ ಸಂತೋಷನೇ, ನಮ್ಮಿಂದ ಖುಷಿ ಯಾರು ಪಡಲ್ಲ ಸರ್. ಯಾಕಂದ್ರೆ ಇದು ಕ್ಲೋಸ್ ಆಗಿದ್ದಿಂದ ಅಷ್ಟು ಕಷ್ಟ ಪಡ್ತಾ ಇದೀವಿ ನಾವು. ಹೋಗೋದು ಬರೋದು, ಕೋರ್ಟ್ ಹತ್ರ ಹೋಗೋದು, ಏನ್ ಅಪ್ಡೇಟ್ ಕೇಳೋದು ಎಲ್ಲ ನಾವು ತಗೊಂತಾ ಇದೀವಿ. ಈಗ ಓಪನ್ ಆದ್ರೆ ನಮ್ಗಿಂತ ಖುಷಿ ಯಾರಿಗಿದೆ? ಅದು ಒಂದು ಅಸೋಸಿಯೇಷನ್ ಕಡೆಯಿಂದ ಆಯ್ತಂದ್ರೆ ನಮಗೂ ಒಂದು ಖುಷಿನೇ.
ಹೌದು, ಅಲ್ಲ ಅದೇ ಹೌದು.
ಈಗ ನಾವ್ ಯಾರನ್ನೂ ಅಪೋಸ್ ಮಾಡ್ತಿಲ್ಲ, ಹೇಳ್ತಿರೋದು ಏನ್ ಗೊತ್ತಾ, ಸರಿ ಓಪನ್ ಮಾಡಿದ್ರಲ್ಲ ರ್ಯಾಪಿಡೋ ಅವರು ಎಲ್ಲ ಹೇಳ್ತಿದಾರಲ್ಲ ಕೋರ್ಟ್ ಹೈಕೋರ್ಟ್ ಹಿಂಗಂತೂ ಹಿಂಗಂತ ಅನ್ಬಿಟ್ಟು, ಲೀಗಲ್ ಡಾಕ್ಯುಮೆಂಟ್ಸ್ ಏನಿದೆ ಅವ್ರ ಹತ್ರ?
ಹ್ಮ್ ಪ್ರಶ್ನೆ ಕರೆಕ್ಟ್.
ಆ, ಈಗ ಒಂದು ಪೊಲೀಸ್ ಅವ್ರು ಹಿಡಿದ್ರೆ ಬಂದ್ಬಿಟ್ಟು ಸರ್ ತಗೊಳ್ಳಿ ಸರ್ ನಮಗ್ ಪರ್ಮಿಷನ್ ಕೊಟ್ಟಿದಾರೆ ಅಂತ ತೋ ತೋರ್ಸ್ಕೊಳ್ಳೋ ಡಾಕ್ಯುಮೆಂಟ್ ಏನಿದೆ?
ಹೌದು,
ಈಗ ಹೇಳ್ತಿದಾರೆ ನಾವಿದೀವಿ ಅನ್ಬಿಟ್ಟು ಎಲ್ಲಾ ಕಡೆ, ಎಲ್ಲ ಎಂಟೈರ್ ಬೆಂಗಳೂರು ಕಡೆ ಇವ್ರು ತಿರ್ಗಾಡಕ್ ಆಗತ್ತಲ್ಲ, ಎಲ್ಲ ಎಂಟೈರ್ ಕರ್ನಾಟಕ ಕಡೆ ತಿರ್ಗಾಡಕ್ ಆಗತ್ತ ಇವ್ರಿಗೆ?
ಆಗಲ್ಲ.
ಯಾರಾದ್ರೂ ನಮ್ ರೈಡರ್ನ ಹಿಡ್ಕೊಂಡು ಹೊಡೆದ್ರು ಬಡದ್ರು ಯಾರು ರೆಸ್ಪಾನ್ಸಿಬಿಲಿಟಿ ತಗೊಂತಾರೆ? ನಮ್ಮಿಂದ ಒಂದ್ ಹತ್ತು ಹತ್ತು ಜನ ಹತ್ರ ಒಂದ್ ದಿವಸಕ್ಕೆ ಹೋಗಕ್ಕಾಗತ್ತೆ ಸರ್. ಅಟ್ ಅ ಟೈಮ್ ಇಪ್ಪತ್ತು ಜನ ಮೂವತ್ತು ಜನಕ್ಕೆ ಎಫೆಕ್ಟ್ ಆದ್ರೆ ಎಲ್ಲಿ ಹೋಗ್ತೀರಾ? ವಿಡಿಯೋಗಳು ನೀವೇ ನೋಡ್ತಿದ್ದೀರಲ್ವಾ?
ಹೌದು, ಆಲ್ರೆಡಿ.
ಇಲ್ಲಿ ಹಿಡಿಯೋದು ಯಾವನ ಏ ಬೋಲಿ ಮಗ ಅನ್ನೋದು ಏನಕ್ಕೆ ಬೇಕು ಇದೆಲ್ಲ ಹೇಳಿ? ನಾವು ಇನ್ನೂ ಒಂದು ತಿಂಗಳು ನಾವು ವೇಟ್ ಮಾಡಿದಿದ್ರೆ ನಮ್ ಪರವಾಗಿ ಆಗ್ತಿತ್ತು.
ಹ್ಮ್ ಓಕೆ
ಇದು ನನ್ನ ಕನ್ಸರ್ನ್ ಇರೋದು ರೈಡರ್ಸ್ ಬಗ್ಗೆ.
ಓಕೆ ಸರ್ ಸರ್ ಈಗ ನಿಮ್ ಪ್ರಕಾರ ಈಗ ನೀವು ಅಂದ್ರಿ ಈಗ ಒಂದ್ ತಿಂಗಳಾದ್ಮೇಲೆ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ಸಿಕ್ಕಿರೋದು ಅಂತ. ಸರ್ ನಿಮ್ ಪ್ರಕಾರ ಯಾಕೆ ಕಂಪ್ನಿಯವ್ರು ಆತರ ಪಟ್ರು ಅಂತ?
ಹೌದು, ಅದೇ ನನಗೆ ಗೊತ್ತಾಗ್ತಿಲ್ಲ ಸರ್. ನೋಡಿ, ಆತರ ಪಟ್ರು, ಅದ್ರಲ್ಲಿ ಇಬ್ಬರು ಜನ ಬಂದ್ಬಿಟ್ಟು ಆತರ ಪಟ್ಬಿಟ್ಟು ವಾಪಸ್ಸು ತಗೊಂಡ್ಬಿಟ್ರು.
ಹ್ಮ್ ಹ್ಮ್ ಕರೆಕ್ಟ್.
ಊಬರು ಓಲಾ ಬಂದ್ಬಿಟ್ಟು ಅವ್ರು ರಿಯಲೈಸ್ ಮಾಡಿದ್ರು, ಮಾಡ್ಬಿಟ್ಟು ವಾಪಸ್ ತಗೊಂಡ್ಬಿಟ್ರು.
ಓಲಾ ವಾಪಸ್ ಹೋದ್ರು. ಹ್ಮ್ ಹ್ಮ್
ಓಕೆನಾ? ಈಗ ರ್ಯಾಪಿಡೋ ಬಂದ್ಬಿಟ್ಟು ನಾವಿದೀವಿ ಅನ್ಬಿಟ್ಟು ಆಶ್ವಾಸನೆ ಕೊಡ್ತಿದಾರಲ್ಲ, ಅದೇ ಆಶ್ವಾಸನೆ ಅದೇ ನೋಟಿಫಿಕೇಶನ್ ಏನೇನ್ ಕಲಿಸ್ತಿದಾರ ಮಾಡಿ, ಆ ಗಣೇಶ ಏನದು ಗಣೇಶ ಹಬ್ಬದ
ಆರ್ಥಿಕ ಶುಭಾಶಯಗಳು, ಬಂಪರ್ ಆಫರ್ ದಿನಕ್ಕೆ
ಶುಭಾಶಯಗಳು ಇದು ಅದು ಅಂತ ಆಗ್ತಾ ಇದ್ದೀರಲ್ಲ, ಬಂಪರ್ ಆಫರ್ ಆಗ್ತಿದಾರಲ್ಲ, ಆ ಬಂಪರ್ ಆಫರ್ ಜೊತೆ ಅದೇ ನೋಟಿಫಿಕೇಶನ್ ಜೊತೆ ಒಂದೇ ಒಂದು ನೋಟಿಫಿಕೇಶನ್ ಕಲ್ಸಕ್ಕೆ ಹೇಳಿ.
ಹ್ಮ್
ಇದು ನಮ್ legal document.
ಹ್ಮ್ correct.
Legal document ಕೈಯಲ್ಲಿ ಇಟ್ಕೊಂಡಿದ್ರೆ ನಮಗೆ ಧೈರ್ಯ ಇದೆ ಸರ್, ನಾವು ಯಾರ ಹತ್ರ ಬೇಕಾದ್ರೂ ಮಾತಾಡ್ಬೋದು.
ಹ್ಮ್ ಹೌದು.
ಓಕೆನಾ? ಇನ್ನೊಂದು ಮೇನ್ ಮೆಜಾರಿಟಿ ಒಂದು ಹೇಳ್ತೀನಿ ನೋಡಿ, ಈಗ ರೈಡರ್ಗೂ ಇಲ್ಲ ಹಿಂದೆ ಕೂತಿರೋರ್ಗೆ ಏನಾದ್ರೂ ಒಂದು ಆಕ್ಸಿಡೆಂಟ್ ಏನಾದ್ರೂ ಒಂದಾದ್ರೆ, ಓಕೆನಾ, ಇನ್ ಕೇಸ್ ಏನಾದ್ರೂ ಒಂದಾದ್ರೆ ಯಾವ ಲೀಗಲ್ ಫ್ರೇಮ್ ವರ್ಕ್ಸ್ ಮೇಲೆ ಬಂದ್ಬಿಟ್ಟು ನೀವು ಇನ್ಶೂರೆನ್ಸ್ ಅಪ್ಲೈ ಮಾಡ್ತೀರಾ?
ಹ್ಮ್ ಕಷ್ಟ.
ಈಗ ಇದು ಇನ್ನೂ ಫ್ರೇಮ್ ವರ್ಕ್ ಆಗಿಲ್ಲ.
ಹ್ಮ್
ಈ ಮೂಮೆಂಟ್ ಅಲ್ಲಿ ನಿಮ್ಗೆ ಆಕ್ಸಿಡೆಂಟ್ ಆದ್ರೂ ಅದು ಲೀಗಲ್ ಅಕೌಂಟ್ ಆಗತ್ತಾ, ಇಲ್ಲಿಗಲ್ ಅಕೌಂಟ್ ಆಗತ್ತಾ?
ಇಲ್ಲಿಗಲ್.
ಇದೇ ನನ್ನ ಕ್ವಶನ್.
ಇಲ್ಲಿಗಲ್ ಸರ್. ಈಗ ಈಗ ನೀವು ಒಂದು ಪಾಯಿಂಟ್ ರೈಸ್ ಮಾಡಿದ್ರೆ ಒಂದು ಒಳ್ಳೆ ಪಾಯಿಂಟ್ ಇದು ಸರ್. ಈಗ ಇವ್ರು ಇದ್ ಮಾಡಿರೋದ್ರಿಂದ ಏನ್ ಇಂಪ್ಯಾಕ್ಟ್ ಆಗ್ಬೋದು, ಏನ್ ಎಫೆಕ್ಟ್ ಆಗ್ಬೋದು ಬೈಕ್ ಟ್ಯಾಕ್ಸಿಗೆ, ಬೈಕ್ ಟ್ಯಾಕ್ಸಿ ಹುಡುಗರಿಗೆ?
ಸರ್ ಎಫೆಕ್ಟ್ ಆಗ್ತಿದೆ ಅಲ್ವಾ ಸರ್? ಎಫೆಕ್ಟ್ಗಳು ಆಗ್ತಿದೆ ಅಲ್ವಾ? ಅಲ್ಲಲ್ಲೇ ನಿಲ್ಸ್ಬಿಟ್ಟು ಈಗ ಆಪೋಸಿಷನ್ಸ್ ಅವ್ರು ಬಂದ್ಬಿಟ್ಟು ಕ್ವಶನ್ ಕೇಳ್ತಾ ಇದಾರಲ್ವಾ, ಯಾರೋ ಪರ್ಮಿಷನ್ ಕೊಟ್ಟಿದ್ದು ನಿಮ್ಗೆ ಅಂದ್ರೆ ಏನಂತೀರಾ ನೀವು?
ಹ್ಮ್ ಏನು ಹೇಳಕ್ಕಾಗಲ್ಲ.
ಈಗ ಹೈಕೋರ್ಟ್ ದೊಡ್ಡದ ಇಲ್ಲ ಅಗ್ರಿಗೇಟರ್ ದೊಡ್ಡವನ?
ಹ್ಮ್ ಹೈಕೋರ್ಟ್.
ಹೈಕೋರ್ಟ್ ತಾನೆ, ಹೈಕೋರ್ಟ್ ತಾನೇ ಎಲ್ಲಿರೋದು?
ಹೌದು.
ಹೈಕೋರ್ಟ್ ಸ್ಪಷ್ಟವಾಗಿ ಬಂದ್ಬಿಟ್ಟು ಒಂದು ಸ್ಟೇಟ್ಮೆಂಟು ಬಿಟ್ಟಿದೆ, ಏನನ್ಬಿಟ್ಟು ಮಾಡಬೇಡಿ, ನಾನು ಮಾಡಕ್ ಹೇಳಿಲ್ಲ ಅನ್ಬಿಟ್ಟು ಸ್ಟೇಟ್ಮೆಂಟ್ ಬಿಟ್ಟಿದೆ ನ್ಯೂಸ್ ಪೇಪರ್ ಅಲ್ಲಿ ಕಟ್ಔಟ್ ಅಲ್ಲಿ.
ಹ್ಮ್ ಸ್ಟೇಟ್ಮೆಂಟ್ ಕೊಟ್ಟಿದೆ.
ಅದೇನಕ್ಕೆ ತೋರಿಸ್ತಿಲ್ಲ ಇವರು?
ಕರೆಕ್ಟ್ ಸರ್. ಈಗ ಒಂದಷ್ಟು ಮಾಧ್ಯಮಗಳು ಈಗ ಏನಂತಂದ್ರೆ ಈಗ ಏನಾಗುತ್ತಂದ್ರೆ ಸರ್, ಈಗ ನಾವೆಷ್ಟೇ ಮಾಡ್ಬೇಡಿ ಅಂತ ನಾವು ರೈಡರ್ಸ್ ಹೇಳಿದ್ರು ಸೊ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರು ನಂಬದೆ ಈ ಕೆಲವೊಂದು ಮಾಧ್ಯಮಗಳಿಂದ ಈ ಕೆಲವೊಂದು ಮಾಧ್ಯಮಗಳು ದಿಕ್ ತಪ್ಪಿಸ್ತಾ ಅಂತ.
ಹೌದು ಸರ್, ತಪ್ಪಿಸ್ತಾ ಇದಾರೆ ಪಾಪ. ನೋಡಿ ಸರ್, ಇವರು ಅಮಾಯಕರು, ಇವರು ಇವ್ರಿಗೆ ಬಂದ್ಬಿಟ್ಟು ಏನು ಗೊತ್ತಿರಲ್ಲ. ಇವ್ರಿಗೆ ಮೇನ್ ಏನಿದೆ ಗೊತ್ತಾ? Commitment, commitment, commitment.
Correct.
ನಾನ್ ಸಾಯಂಕಾಲ ಹೋದಾಗ ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಹೆಂಡತಿ ಮಕ್ಕಳನ್ನ ಬಂದ್ಬಿಟ್ಟು ನಾನ್ ಹೆಂಗ್ ಸಾಕ್ಬೇಕು, ನಮ್ಮ ಅಪ್ಪ ಅಮ್ಮನ ಹೆಂಗ್ ಸಾಕ್ಬೇಕು, ಇದೇ ಇರೋದು ಮೈನ್ ಇವರಿಗೆ.
ಹ್ಮ್
ಸೊ ಯಾರಾದ್ರೂ ಈಗ ಸೆಂಟ್ರಲ್ ಬಂದ್ಬಿಟ್ಟು ಇದು ಮಾಡಿ ಅಂದ್ರೆ ಇವ್ರು ಮಾಡ್ಬಿಡ್ತಾರೆ, ಓಕೆನಾ?
ಹೌದು, ಎಲ್ಲ
ಯಾಕಂದ್ರೆ ಕಮಿಟ್ಮೆಂಟ್ ಮೂರ್ ತಿಂಗಳು ಕೆಲಸ ಇಲ್ಲದೆ ಇನ್ನೂರು ಮುನ್ನೂರು ಅಂತ ದುಡ್ಕೊಂಡಿರೋರು ಬಂದ್ಬಿಟ್ಟು ದಿಢೀರಂತ ನೀವು ಆಫರ್ ಇದು ಅದು ಅಂದ್ರೆ ಬಂದ್ಬಿಟ್ಟು ಮಾಡ್ತಾರೆ, ರಿಸ್ಕ್ ತಗೊಂತಾರೆ ಅವ್ರು, ರಿಸ್ಕ್ ತಗೊಂತಾರೆ, ಏನಾದ್ರೂ ಆಗ್ಲಿ ಪರವಾಗಿಲ್ಲ ಅನ್ಬಿಟ್ಟು.
ರಿಸ್ಕ್ ತಗೊಂತಾರೆ, ಏನ ಏನಾಗಿದ್ರೆ ಆಗ್ಲಿ ನೋಡೋಣ ಬಿಡು.
ಅದು ರಿಸ್ಕ್ ತಗೊಂತಿರೋದು ಬಂದ್ಬಿಟ್ಟು, ಇದು ಕರೆಕ್ಟ್ ಆಗಿ ಹೇಳ್ತೀನಿ ನೋಡಿ, ರಿಸ್ಕ್ ತಗೊಂತಿರೋದು ಕಂಪನಿಗೋಸ್ಕರ ಅಲ್ಲ, ಅವ್ರವ್ರ ಫ್ಯಾಮಿಲಿಗೋಸ್ಕರ.
ಹೌದು,
ಅವ್ರವ್ರ ಫ್ಯಾಮಿಲಿಗೋಸ್ಕರ ರಿಸ್ಕ್ ತಗೊಂತಾರ ಅವ್ರು. ಅದನ್ನ ಇಟ್ಕೊಂಡು ನೀವು ಗೇಮ್ ಮಾಡಕ್ ಹೋಗ್ಬಿಡಿ ದಯವಿಟ್ಟು.
ಕರೆಕ್ಟ್.
ಇದು ಏನಂದ್ರೆ ಇದು ಒಂದು ರಿಕ್ವೆಸ್ಟ್ ಇದು. ಯಾಕಂದ್ರೆ ಅವರು ಎಷ್ಟೇ ಒಂದು ಮಟ್ಟಕ್ಕೆ ಹೋಗ್ತಾರೆ, ಈಗ ಒಂದು ಮುನ್ನೂರು ರೂಪಾಯಿ ಬಾಡಿಗೆ ಬಿತ್ತಂದ್ರೆ ಆ ಮುನ್ನೂರು ರೂಪಾಯಿ ಅಮೌಂಟ್ ನ ನೋಡ್ತಾರೆ ಹೊರತು ಎಷ್ಟು ಕಿಲೋಮೀಟರ್ ಇದೆ ಅಂತ ನೋಡಲ್ಲ ಅವರು.
ಹ್ಮ್ ಕರೆಕ್ಟ್
ಇಪ್ಪತ್ತು ಕಿಲೋಮೀಟರ್ ಇರ್ಬೋದು, ಇಪ್ಪತ್ತೈದು ಕಿಲೋಮೀಟರ್ ಇರ್ಬೋದು, ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರ ಡ್ರಾಪ್ ಮಾಡಕ್ ಹೋಗ್ತಾರೆ. ಅಲ್ಲೇನಾದ್ರೂ ಆಗಿದ್ರೆ ಎಲ್ಲಿಂದ ಇಮಿಡಿಯೇಟ್ ಆಗಿ ಹೋಗೋರು ಯಾರು ಇದ್ದಾರೆ? ಇವ್ರು ಏನ್ ಮಾಡ್ತಾರೆ ಹೇಳಿ? ಏನಾದ್ರೂ ಒಂದು ಆಗಿದ್ರೆ ರಿಮೋಟ್ ಹೆಂಗಿರತ್ತೆ ಗೊತ್ತಾ ಜಾಗಗಳು, ಅಂತ ಜಾಗದಲ್ಲಿ ಹೋಗ್ಬಿಟ್ಟು ಬೈಕ್ ಟ್ಯಾಕ್ಸಿ ಅವ್ರು ಬಂದ್ಬಿಟ್ಟು ಡ್ರಾಪ್ ಮಾಡಿ ಬರ್ತಾರೆ.
ಕರೆಕ್ಟ್. ಹ್ಮ್.
ಆ ಟೈಮಲ್ಲಿ ಇವ್ರಿಗೆ ಏನಾದ್ರೂ ಆಗಿದ್ರೆ ಯಾರು ಜವಾಬ್ದಾರಿ ತಗೊಂತಾರೆ?